ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಹಾಗೂ ನಗರ ಕಾಂಗ್ರೆಸ್ ಎರಡರ ವತಿಯಿಂದ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮ ಏನಿದೆ, ಸಿಗ್ನೇಚರ್ ಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸೋಂಥ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಹಾಗೆ ಜಿಲ್ಲಾಧ್ಯಕ್ಷರು ಎಲ್ಲ ಸೇರಿ ಒಂದು ಪ್ರತಿಭಟನೆ ಹಾಗೆ ಒಂದು ಮನವಿ ಸಲ್ಲಿಸೋವಂಥದ್ದು ರಾಷ್ಟ್ರಪತಿಗಳಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರಣ ಏನು ತಮಗೆಲ್ಲ ಗೊತ್ತಿರ್ಬೋದು, ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ತಾವೆಲ್ಲ ನೋಡಿದ್ದೀರಾ. ಏನು ಬಿಹಾರ್ನಲ್ಲಿ ನಡೀತಕ್ಕಂಥ ಚುನಾವಣೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಬಂದಮೇಲೆ ಏನು ಪುನಃ ಅದನ್ನು ರಿವೈಸ್ ಮಾಡಿದ್ರು ವೋಟರ್ ಲಿಸ್ಟನ್ನು, ಅದರಲ್ಲಿ ಎಷ್ಟೋ ಚು ಮತಗಳ್ಳತನ ಆಗಿರೋದು ತಮಗೆಲ್ಲ ಗಮನಕ್ಕೆ ಬಂದಿದೆ. ಅದಕ್ಕೋಸ್ಕರ ಹಾಗೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಆರ್ ಎಸ್ ಎಸ್ನವರು ಮಾಡಿದಂಥ ಏನು ಒಂದು ಕೊಲೆ ಬೆದರಿಕೆ ಒಂದು ಕರೆಗಳನ್ನ ಕುರಿತು ಈ ಒಂದು ಅದರ ವಿರುದ್ಧ ನಾವೆಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದು. ಎಲ್ಲರೂ ಬಂದು ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ಈ ಸಹಿ ಸಂಗ್ರಹಣೆ ರಾಜ್ಯಾದ್ಯಂತ ಮಾಡ್ತಾ ಇದ್ರಲ್ಲ, ಜಿಲ್ಲಾದ್ಯಂತ?
ಇಡೀ ದೇಶಾದ್ಯಂತ ನಡೀತಾ ಇದೆ. ಅದೇ ರೀತಿ ನಮ್ಮ ಮೈಸೂರು ಗ್ರಾಮದ ಮೈಸೂರು ಜಿಲ್ಲೆನಲ್ಲೂ ನಡೀತಾ ಇದೆ.
ಒಂದು ದೀಪಾವಳಿ.